ಶಾಸ್ತ್ರಿಗಳೇ, ಇಡೀ ವಾರ ಕಡೆಯ ಮೂರು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ
ಗಮನಿಸ್ತಾ ಹೋಗೋಣ. ಮಕರ ರಾಶಿಯವರಿಗೆ ಹೇಗಿದೆಯಪ್ಪ ಅಂತಂದರೆ, ವೃತ್ತಿಯಲ್ಲಿ ಅಸಮಾಧಾನ, ನಷ್ಟ, ದೈವಾನುಕೂಲ, ಸಜ್ಜನರ ಭೇಟಿ ಆಗ್ತಕ್ಕಂಥದ್ದು, ತಂದೆ ಮಕ್ಕಳ ಅನ್ಯೋನ್ಯತೆ, ಸಾಲ, ಶತ್ರುಗಳ ಭಯ, ಆತಂಕವನ್ನು ಸೂಚಿಸ್ತಾ ಇದೆ. ಮಕರ ರಾಶಿಯವರಿಗೆ ಏನಾಗಿದೆ ನೋಡಿ, ನಿಮ್ಮ ರಾಶಿಯಲ್ಲಿ ಹಾಗೂ ವ್ಯಯದಲ್ಲಿ ಮಾಂದಿಯ ಸಂಚಾರ ಆಗುತ್ತೆ ಪ್ರಾರಂಭದಲ್ಲಿ, ನಾಳೆ ಮತ್ತು ನಾಳೆದು. ಹೀಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಬುದ್ಧಿಗೆಡುತ್ತೆ, ಮುಖ್ಯವಾಗಿ ಆಲೋಚನಾ ಶಕ್ತಿ ಕಳ್ಕೊಳ್ತೀರ. ಬಹಳ ಮುಖ್ಯವಾಗಿ ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಉಂಟಾಗಬಹುದು. ಗುರುಚಂದ್ರರು ಒಳ್ಳೆಯದೇ, ಆರನೇ ಮನೆಯಲ್ಲಿದ್ದರೆ ಸ್ವಲ್ಪ ಮಟ್ಟಿಗೆ ರೋಗ ನಿವಾರಣೆ ಮಾಡ್ತಾರೆ. ಆದರೂ ಸಂಗಾತಿ ವಿಚಾರದ ಸ್ವಲ್ಪ ಹುಷಾರು, ಸಣ್ಣ ಪುಟ್ಟ ಒಂದು ತೊಂದರೆಗಳು ಬಂದ್ಬಿಡಬಹುದು. ಅದು ನಿಮ್ಮ ಮನಸ್ಸನ್ನು ರಾಡಿಗೊಳಿಸುವ ಸಾಧ್ಯತೆ ಇರ್ತದೆ. ವೃತ್ತಿಯಲ್ಲಿ ಅಸಮಾಧಾನ, ನಷ್ಟತೆ ಇದೆ. ಅದು ಕಾರಣ ಕುಜನ ಸಂಚಾರ ಜೊತೆಗೆ ಮಾಂದಿಯು ಮುಂದೆ ಮುಂದೆ ಬರ್ತಾ ಸಂಚರಿಸುತ್ತೆ. ಬಹಳ ಮುಖ್ಯವಾದ ವಿಚಾರ ನಿಮಗೇನಪ್ಪ ಅಂತಂದರೆ, ಬುಧನ ಸಂಕ್ರಮಣ, ರವಿ ಸಂಕ್ರಮಣ ಅಂತಕ್ಕಂಥದ್ದು ಒಂದು ಭಾಗ್ಯಸ್ಥಾನಕ್ಕೆ ಬಂದಾಗ, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದರೆ ಭಾಗ್ಯೋದಯ ಅಂತ. ಇದೆಲ್ಲ ಸಮಸ್ಯೆ ಇದೆ ಹೌದು, ಆದರೂ ದೈವಾನುಕೂಲ, ವಿಧಿಯ ಸಹಾಯದಿಂದ, ವಿಧಿಯ ದೃಷ್ಟಿಯಿಂದ ನಿಮ್ಮ ಕಷ್ಟಗಳು ಪಾರಾಗ್ಬಿಡುತ್ತೆ. ಆ ರೀತಿಯಲ್ಲಿ ಬುಧ ಎಲ್ಲ ಬಗೆಯ ಅನುಕೂಲಗಳನ್ನು ಉಂಟು ಮಾಡಿಕೊಡ್ತಾನೆ. ಹೀಗಾಗಿ ಇದು ಅದೃಷ್ಟ ದೇವತೆಯ ಒಲುಮೆ ನಿಮಗಿರುತ್ತೆ ಈ ವಾರದ ಆದಿಯಲ್ಲಿ. ಹೀಗಾಗಿ ಆತಂಕ ಮಾಡ್ಕೋಬೇಡಿ, ಹೆಚ್ಚಿನ ಯೋಚನೆ ಬೇಡ. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ನಿಮಗೆ ಹೇಗಿರ್ತದಪ್ಪ ಅಂದರೆ, ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗುತ್ತೆ, ದಾಂಪತ್ಯದಲ್ಲಿ ಅನ್ಯೋನ್ಯತೆ ಸರಿ ಹೋಗುತ್ತೆ, ತೊಂದರೆ ಇಲ್ಲ. ವ್ಯಾಪಾರದಲ್ಲೂ ಕೂಡ ಚೆನ್ನಾಗಿರ್ತದೆ, ಧರ್ಮ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ವೃತ್ತಿಯಲ್ಲಿ ತೊಡಕುಗಳು, ವಿಘ್ನಗಳು, ಸ್ವಲ್ಪ ಕಿರಿಕಿರಿಯ ವಾತಾವರಣ ಸೂಚಿಸ್ತಾ ಇದೆ. ಅದೊಂದು ವೃತ್ತಿ ವಿಚಾರದ ಸ್ವಲ್ಪ ಎಚ್ಚರ ವಹಿಸಬೇಕು. ಕಾರಣ ಏನಪ್ಪ ಅಂದರೆ, ವೃತ್ತಿಯ ಅಧಿಪತಿ ಶುಕ್ರ ಅಷ್ಟಮಕ್ಕೆ ಹೋಗ್ತಾನೆ ಈ ದಿವಸವೇ. ಹೀಗಾಗಿ ಅಷ್ಟಮಕ್ಕೆ ಹೋದಾಗ ಏನಾಗುತ್ತೆ, ವೃತ್ತಿ ನಷ್ಟತೆ, ವೃತ್ತಿಯಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಇರ್ತಕ್ಕಂಥ ಸ್ಥಾನಚ್ಯುತಿ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಇರ್ತಕ್ಕಂಥ ಕೆಲಸ ಇನ್ನೂ ಹೆಚ್ಚಾಗ್ತಕ್ಕಂಥದ್ದು. ಸಾಕಾಯ್ತಲ್ಪ ಹೊರೆ ಅಂತ ನಾನೇ ತಲೆ ಮೇಲೆ ಹೊತ್ಕೊಳ್ಳೋಕೆ ಆಗ್ತಾ ಇಲ್ಲ, ಕತ್ತೆಲ್ಲ ಹೋಗ್ತಾ ಇದೆ, ಜಾರಿ ಕುಸಿದು ಹೋಗ್ತಾ ಇದೆ ಅಂದರೆ ಇನ್ನೊಂದು ಹೊರೆ ಬಂದು ತಲೆ ಮೇಲೆ ಕೂತ್ಕೊಂಡ್ರೆ ಏನಾಗುತ್ತೆ, ನೆಲದ ಮೇಲೆ ಕೂತ್ಕೋಬೇಕಾಗತ್ತೆ. ಹಾಗಾಗ್ಬಿಡುತ್ತೆ ಪರಿಸ್ಥಿತಿ ಮಕರ ರಾಶಿಯವರಿಗೆ, ಕೆಲಸದ ಭಾರ. ಆದರೆ ಅದೇ ಹೇಳಿದ್ನಲ್ಲ, ಅದೃಷ್ಟವಶಾತ್ ಬುಧನ ಬಲದಿಂದಾಗಿ ಯಾರೋ ಒಬ್ಬರು ಇನ್ನೇನು ನಾನು ಕೈಲಿ ಆಗ್ತಾ ಇಲ್ಲ ಅನ್ನೋ ವೇಳೆಗೆ ಯಾರೋ ಒಬ್ಬರು ಪಾಪ ಸಹಾಯಕ್ಕೆ ಬಂದು ನಿಮಗೆ ಅನುಕೂಲ ಮಾಡಿ ಆಯಿತು ಬಿಡು, ನೆಮ್ಮದಿಯಾಗಿರು ಅಂತ ಹೇಳಿ ಒಂದು ಆಶೀರ್ವಾದವನ್ನು ಮಾಡಿ ಹೋಗಿಬಿಡ್ತಾರೆ. ಆ ರೀತಿಯಲ್ಲಿ ಸಜ್ಜನರ ಸಂಪರ್ಕ, ಭೇಟಿ ಇದೆಲ್ಲ ನಿಮಗೆ ಹಿತವನ್ನು ತಂದುಕೊಡುತ್ತೆ. ಯೋಚನೆ ಮಾಡಬೇಡಿ. ಅದೃಷ್ಟ ಕೈ ಹಿಡಿದಾಗ ಯಾವ ತಲೆನೋವು ಬಗ್ಗೆನೂ ಯೋಚನೆ ಮಾಡಬಾರ್ದು. ಪ್ರಾರ್ಥನೆಗೆ ಏನಪ್ಪ ಮಾಡೋದು ಅಂತಂದರೆ, ನೀವು ಕೂಡ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅವರೇ ಧಾನ್ಯವನ್ನು ದಾನ ಮಾಡಿ. ಕರ್ಮಾಧಿಪತಿ ವೀಕ್ ಇದ್ದಾನೆ, ಹೀಗಾಗಿ ವೃತ್ತಿ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಷ್ಟೇ. ಕೆಲಸ ಹೀಗಾಗ್ತಾ ಇದೆ ಅಂದಾಗ ನಾವು ಕೆಲಸ ಹಾನಿ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆ ಟೈಮಲ್ಲಿ ಹೆಚ್ಚಿನ ಕಾನ್ಸಂಟ್ರೇಟ್ ನಾನು ಮಾಡೋಣಪ್ಪ, ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ಎಚ್ಚರ ವಹಿಸೋಣ, ಈ ಥರ ಬುದ್ಧಿ ಬರಬೇಕಾಗತ್ತೆ, ಅದನ್ನು ತಂದುಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.